ನಮಸ್ಕಾರ, ನಾನು ಡಾಕ್ಟರ್ ಸಮರ್ಥ್ ರಾವ್. ಈ ಸಂಚಿಕೆಯಲ್ಲಿ ನಾನು ಹಿಂದಿನ ಸಂಚಿಕೆನ ಸ್ವಲ್ಪ ಕಂಟಿನ್ಯೂಷನ್ ಮಾಡ್ತೀನಿ. ಹಿಂದಿನ ಸಂಚಿಕೆಯಲ್ಲಿ ಉಷ್ಣೋದಕದ ಬಗ್ಗೆ ನಾನು ತಿಳಿಸ್ಕೊಟ್ಟೆ. ಅದೇ ಕಾನ್ಸೆಪ್ಟಲ್ಲಿ ಇನ್ನೂ ಮತ್ತೆ ಡೀಪಾಗಿ ನಾನು ಕೆಲವು ಚಹಾಗಳು ಮಾಡ್ಕೊಳ್ಳೋದು, ಅದರಿಂದ ನಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳು ಕಮ್ಮಿ ಆಗೋದಕ್ಕೆ ನಾನು ತಿಳಿಸ್ಕೊಡ್ತೀನಿ. ನಿಮಗೇನಾದ್ರು ಡಯಾಬಿಟೀಸ್ ಇದೆಯಾ, ನಿಮಗೇನಾದ್ರು ತೂಕ ಜಾಸ್ತಿ ಇರೋದಿದೆಯಾ, ನಿಮ್ಗೇನಾದ್ರು ಸ್ವಲ್ಪ ಬಾಡಿಯಲ್ಲಿ ಇನ್ಫ್ಲಮೇಷನ್ಸು ಇವೆಲ್ಲ ಜಾಸ್ತಿ ಇದೆಯಾ, ಎಳೆತಗಳು ಜಾಸ್ತಿ ಇದೆಯಾ, ಕೆಮ್ಮುಗಳು ಜಾಸ್ತಿ ಇದೆಯಾ, ನಿಮ್ಮಲ್ಲಿ ಕಫದ ಸಮಸ್ಯೆಗಳು ಜಾಸ್ತಿ ಇದ್ದರೆ ನೀವು ಮಾಡ್ಕೊಳ್ಳೋ ಉಷ್ಣೋದಕಕ್ಕೆ ಶುಂಠಿ ಸೇರಿಸಿ. ನೀವು ಒಂದು ಲೀಟ್ರ್ ನೀರು ತಗೊತೀರಾ, ಆ ನೀರಿಗೆ ಸ್ವಲ್ಪ ಶುಂಠಿ ಜಜ್ಜಿಬಿಟ್ಟು ಹಾಕ್ಬಿಡಿ. ಅದನ್ನು ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಕಫ ಕಾಯಿಲೆಯಲ್ಲಿ ಉಷ್ಣೋದಕ ಮಾಡ್ಕೊಂಡು ಒಂದು ಕಾಲು ಭಾಗ ಕಿಡಿಸ್ಕೊಂಡ್ರೆ ಶುಂಠಿ ಚಾ ಆಗತ್ತೆ. ಇದು ನೀವು ಸೇವನೆ ಮಾಡ್ತಾ ಇದ್ರೆ ನಾನು ಇವಾಗೆಲ್ಲ ಹೇಳಿರೋದು ಕಫದ ಸಮಸ್ಯೆಗಳಿಗೆ ಒಳ್ಳೆ ಪರಿಹಾರ. ಜಾಯಿಂಟ್ ಪ್ರಾಬ್ಲಮ್ಸ್ ಜಾಸ್ತಿ ಬರುತ್ತೆ, ಆಮವಾತ ಅಂತ ಕರಿತೀವಿ. ಬೆಳಗ್ಗೆ ಹೇಳ್ತಾ ಇರಂಗೆ ಈ ಕೈಗಳು ಮೂಮೆಂಟ್ ಕಷ್ಟ ಆಗತ್ತೆ, ವಿಪರೀತ ನೋವು ಪಾದಗಳಲ್ಲಿ, ಕೈಗಳಲ್ಲಿ. ಇದು ಥಂಡಿಗಾಲದಲ್ಲಿ ಸ್ವಲ್ಪ ಜಾಸ್ತಿನೇ ಆಗತ್ತೆ ನೋವುಗಳು. ಅದೇ ಥರ ಜಾಯಿಂಟ್ ಪ್ರಾಬ್ಲಮ್ಸು ಈ ಸಮ್ಮರಲ್ಲಿ ಬೇರೆ ರೀತಿ ಬರುತ್ತೆ. ವಾತರಕ್ತದ ಸಮಸ್ಯೆಗಳು ಜಾಸ್ತಿ ಆಗತ್ತೆ. ಯಾಕಂದರೆ ಈ ಹೀಟಿಗೆ ಎಲ್ಲ ಇದಾಗಿ ಈ ಬೇರೆ ಬೇರೆ ಡೆಪಾಸಿಟ್ಸ್ಗಳು ಕೂತ್ಕೊಳ್ಳುತ್ತೆ ಜಾಯಿಂಟ್ಸಲ್ಲಿ, ವಾತರಕ್ತದ್ದಾಗತ್ತೆ. ಅದೇ ಥಂಡಿ ಕಾಲದಲ್ಲಿ ಇದು ಆಮವಾತದ ಸಮಸ್ಯೆಗಳು ಜಾಸ್ತಿ ಆಗತ್ತೆ. ಇದಕ್ಕೆ ಕಫದ ಕಾಯಿಲೆ, ಇದಕ್ಕೆ ಬೆಸ್ಟ್ ಏನಂದರೆ ಶುಂಠಿ ಜಜ್ಜಿ ಹಾಕಿ ಅದು ನೀರನ್ನ ಉಷ್ಣೋದಕ ಮಾಡಿ, ಅಂದರೆ ಒಂದು ಕಾಲು ಭಾಗ ಕಿಡಿಸಿ. ವಾತದ ಸಮಸ್ಯೆ ಇತ್ತು ಅಂದರೆ ಏನೇನು ವಾತದ ಸಮಸ್ಯೆಗಳು? ದೇಹದಲ್ಲಿ ಮೈಕೈ ನೋವು ಜಾಸ್ತಿ ಇತ್ತು, ಮಂಡಿ ನೋವುಗಳು ಜಾಸ್ತಿ ಇತ್ತು, ಹೊಟ್ಟೆ ಡೈಜೆಷನ್ ಸರಿಗಿಲ್ಲ, ತುಂಬ ಗಟ್ಟಿ ಕಕ್ಸಾಗತ್ತೆ, ಸ್ಮೂತಾಗಿ ಹೋಗಲ್ಲ, ಈ ಡ್ರೈ ಕೆಮ್ಮುಗಳು, ಯಾವಾಗಲೂ ಆ್ಯಂಕ್ಷಸ್ ಆಗಿರೋದು, ನಿದ್ದೆ ಸರಿ ಮಾಡದೇ ಇರೋದು, ಚರ್ಮ ಎಲ್ಲ ಯಾವಾಗಲೂ ಡ್ರೈ ಆಗಿರುತ್ತೆ, ಹಸಿವು ನೆಟ್ ಕರೆಕ್ಟಾಗೇ ಬರಲ್ಲ, ಬಂದರೆ ಯಾವತ್ತೋ ಒಂದು ದಿವಸ ತುಂಬ ಜಾಸ್ತಿ ಹಸಿವಿರುತ್ತೆ, ಇನ್ನೊಂದು ದಿವಸ ಹಸಿವೇ ಇರಲ್ಲ. ಇದೆಲ್ಲ ಈ ಉಗ್ರುಗಳೆಲ್ಲ ತುಂಬ ಡ್ರೈ ಆಗಿರುತ್ತೆ, ನೇಲ್ಸ್ ಡ್ರೈ ಆಗಿರುತ್ತೆ, ಕೂದಲು ಕೂಡ ತುಂಬ ಡ್ರೈ ಆಗಿರುತ್ತೆ, ಸ್ಕಿನ್ನು ಕೂಡ ಡ್ರೈ ಆಗಿರುತ್ತೆ. ಸೊ ಇಂಥ ಕಂಡೀಷನಲ್ಲಿ ವಾತ ಜಾಸ್ತಿ ಆಗಿದೆ ಅಂತ ನಿಮ್ಮ ದೇಹದಲ್ಲಿ. ವಾತ ಜಾಸ್ತಿ ಆದಾಗ ನಿಮ್ಮ ಉಷ್ಣೋದಕಕ್ಕೆ ಓಂ ಕಾಳು ಸೇರಿಸಿ, ಅಜ್ವೈನ್. ಈ ಅಜ್ವೈನ್ ನೀವು ಸೇರಿಸಿದ್ರೆ ವಾತ ಕಮ್ಮಿ ಆಗತ್ತೆ.
ಕಾನ್ಸ್ಟಿಪೇಷನ್ಗೆ ಮತ್ತೊಂದು ಮದ್ದು ಹೇಳ್ತೀನಿ. ನೀವು ರಾತ್ರಿ ಹೊತ್ತು ಮಲ್ಕೊಳ್ಳೋವಾಗ ಈ ಉಷ್ಣೋದಕ ಮಾಡ್ಬಿಟ್ಟು ಅದರಲ್ಲಿ ಈ ಓಂ ಕಾಳು ಹಾಕಿರೋ ಉಷ್ಣೋದಕ ಮಾಡ್ಕೊಳ್ಳಿ. ಒಂದು ಉಷ್ಣೋದಕದ್ದು ಒಂದು ಓಂ ಕಾಳು ಚಾ ಆಗತ್ತೆ, ಕುಡಿಯೋಕೆ ಕಷ್ಟ ಇದು, ಆದರೆ ವಾತ ಕಮ್ಮಿ ಮಾಡೋದಕ್ಕೆ ಒಳ್ಳೆ ಮದ್ದಿದು. ಪಿತ್ತದ ಸಮಸ್ಯೆ ಇತ್ತು ದೇಹದಲ್ಲಿ ಅಂದರೆ ಬಿಸಿ ನೀರ ಮುಟ್ಟಕ್ಕೆ ಹೋಗ್ಬೇಡಿ, ತಂಪಾಗಿರೋ ನೀರು ಕುಡೀರಿ. ಪಿತ್ತದ ಸಮಸ್ಯೆಗಳಿತ್ತು ಅಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳು, ಹೀಟ್ ಜಾಸ್ತಿ ಆಗತ್ತೆ, ಬಾಡಿ ಬಿ ಪಿಗಳು ಜಾಸ್ತಿ ಇತ್ತು ಅಂದರೆ ಒಂದು ಲೀಟರು ನೀರು ತಗೊಳ್ಳಿ, ಅದರಲ್ಲಿ ಚೆನ್ನಾಗಿ ಜಜ್ಜಿ ಪುಡಿ ಮಾಡಿರೋದು ಧನಿಯಾ ಪೌಡರು ಆ ಬಾಟ್ಲಲ್ಲಿ ಹಾಕಿ ಕ್ಲೋಸ್ ಮಾಡಿ ರಾತ್ರಿ ಹೊತ್ತು ಇಟ್ಬಿಡಿ. ಬೆಳಗ್ಗೆ ಧಾನ್ಯ ಹಿಮ ಅಂತ ಕರಿತೀವಿ ನಾವು ಇದಕ್ಕೆ. ಈ ನೀರನ್ನು ಫಿಲ್ಟರ್ ಮಾಡಿ ಕುಡೀರಿ, ಪಿತ್ತ ಕಮ್ಮಿ ಆಗತ್ತೆ. ಸೊ ಮೂರು ಹೇಳಿದೆ ನಾನು, ವಾತಕ್ಕೂ ಒಂದು ಮದ್ದು ಹೇಳಿದೆ, ಪಿತ್ತಕ್ಕೂ ಒಂದು ಮದ್ದು ಹೇಳಿದ್ರೆ, ಕಫಕ್ಕೂ ಮದ್ದು ಹೇಳಿದೆ ನಾನು. ಈ ನೀರಲ್ಲಿ ನಾವು ಏನೇನು ಸೇರಿಸಿ ಯಾವ್ಯಾವ ದೋಷಗಳು ಕಮ್ಮಿ ಮಾಡ್ಕೊಬೋದು ಅಂತ. ಸಾಕಷ್ಟು ಗ್ಯಾಸ್ಟ್ರಿಕ್ ಸಮಸ್ಯೆಗಳಿಗೆ ಒಳ್ಳೆ ಮದ್ದೇನು ಅಂದರೆ ಈ ಧನಿಯಾ ಈ ನೀರಲ್ಲಿ ಹಾಕಿ ರಾತ್ರಿ ಹೊತ್ತಿಟ್ಟು ನೀವು ಬೆಳಗ್ಗೆ ಹೊತ್ತು ಇದು ತಂಪಾಗಿರೋದು ಈ ನೀರು ಸೇವನೆ ಮಾಡೋದ್ರಿಂದ ಪಿತ್ತದ ಸಮಸ್ಯೆ ಸಾಕಷ್ಟು ಕಮ್ಮಿ ಆಗತ್ತೆ. ಕೈ ಪಾದಗಳಲ್ಲಿ ಕೆಂಡದ ಥರ ಏನಾರೋ ಬರ್ನಿಂಗ್ ಸೆನ್ಸೇಷನ್ ಇತ್ತು, ತಲೆ ಚಕ್ಕರ್ ಇತ್ತು, ರಕ್ತಸ್ರಾವಗಳದಿತ್ತು, ಹೆಂಗಸ್ರಿಗೆ ಬ್ಲೀಡಿಂಗ್ ಸಮಸ್ಯೆಗಳು ಜಾಸ್ತಿ ಇತ್ತು ಅಂದರೆ ಧಾನ್ಯ ಹಿಮ ಮಾಡಿ. ನಾನು ಹೇಳಿದ್ದು ಪರಿಹಾರ ಇದು ಮಾಡಿದ್ರೆ ತುಂಬ ಉಪಯೋಗಕಾರಿ. ಅದೇ ವಾತದ ಸಮಸ್ಯೆಗಳಿತ್ತು ಅಂದರೆ ಉಷ್ಣೋದಕ ತಗೊಳ್ಳಿ. ವಾತದ ಸಮಸ್ಯೆಗಳಲ್ಲಿ ಅಜ್ವೈನ್ ಓಂ ಕಾಳು ಹಾಕಿರೋ ಉಷ್ಣೋದಕ ಮಾಡ್ಕೊಳ್ಳಿ, ವಾತದ ಸಮಸ್ಯೆಗಳು ಕಮ್ಮಿ ಆಗತ್ತೆ. ಅದೇ ಕಫದ ಸಮಸ್ಯೆಗಳಿತ್ತು ಅಂದರೆ ದೇಹ ದಪ್ಪಗಿತ್ತು, ಆಲಸ್ಯತನ ಜಾಸ್ತಿ ಇತ್ತು ಅಂದರೆ ಶುಂಠಿ ಹಾಕಿ ಮಾಡ್ಕೊಳ್ಳಿ. ಆಮೇಲೆ ಮತ್ತೊಂದು ಒಂದು ಹೇಳ್ತೀನಿ, ಉಷ್ಣೋದಕ ಮಾಡೋದಕ್ಕೆ ನಿಮಗೆ ಟೈಮ್ ಇಲ್ಲ. ಅವಾಗ ಏನು ಮಾಡಿ ಅಂದರೆ ಬಿಸಿನೀರು ಇಟ್ಕೊಂಡಿರ್ತೀರ, ಒಂದು ಕಬ್ಬಣದ್ದು ತುಂಡು ಅಥವಾ ಪೀಸು ಅಥವಾ ಸೌಟು, ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಮಾಡಿಬಿಟ್ಟು ಆ ಬಿಸಿನೀರು ಒಳಗಡೆ ಅದ್ದು ಬಿಡಿ, ಇದು ಉಷ್ಣೋದಕ ಆಗೋಗ್ಬಿಡತ್ತೆ ಅಂತ ನಮ್ಮ ಆಯುರ್ವೇದ ಅದನ್ನು ಕೂಡ ಹೇಳತ್ತೆ. ಇವಾಗ ಎಮರ್ಜೆನ್ಸಿ ಟೈಮ್ ಇಲ್ಲ ನಿಮಗೆ ಮಾಡೋದಕ್ಕೆ, ಆವಾಗ ಇದನ್ನು ತೊಗೊಂಡು ಹಿಂಗೆ ಹಾಕಿದ್ರೆ ಕಬ್ಬಣದ್ದು ಬಿಸಿಯಾಗಿರೋ ಕಬ್ಬಣ ಒಳಗಡೆ ಹಾಕಿದ್ರೆ ಅದು ಉಷ್ಣೋದಕ ಆಗತ್ತೆ.